ಎಲ್ಲರಿಗೂ ನನ್ನ ನಮಸ್ಕಾರಗಳು. ರೂಪಣಾತ್ಮಕ ಮೌಲ್ಯಮಾಪನ 2 ಚಟುವಟಿಕೆ 3, ಇದು ಆಗಸ್ಟ್ ತಿಂಗಳಲ್ಲಿ ನಡೆಸುವಂತಹ ಒಂದು ಚಟುವಟಿಕೆಯಾಗಿದ್ದು, ಈ ಚಟುವಟಿಕೆ 3ರ ಉತ್ತರಗಳು ಕೂಡ ಈ ಒಂದು ವಿಡಿಯೋದಲ್ಲಿ ಇವೆ. ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳು, ಚಟುವಟಿಕೆ 3 ಮತ್ತು ಅದರ ಉತ್ತರಗಳು, ಪರಿಹಾರಗಳನ್ನು ಈ ವಿಡಿಯೋದಲ್ಲಿ ನಾನು ನೀಡ್ತಾ ಇದ್ದೇನೆ. ಈಗಾಗಲೇ ಚಟುವಟಿಕೆ 3 ಮಾಡಿದ್ದೇನೆ. ಈಗ ಆ ಚಟುವಟಿಕೆ 3ರ ಸಂಪೂರ್ಣವಾದಂಥ ಎಲ್ಲ ಪ್ರಶ್ನೆಗಳಿಗೆ ಪರಿಹಾರವನ್ನು ಈ ಒಂದು ವಿಡಿಯೋದಲ್ಲಿ ನಾನು ನೀಡ್ತಾ ಇದ್ದೇನೆ. ವರ್ಗ ಸಮೀಕರಣಗಳು ತೆಗೆದುಕೊಂಡಿರುವಂತಹ ಘಟಕ ಹಾಗೂ ಸಮಾಂತರ ಶ್ರೇಣಿಗಳು. ಈಗಾಗಲೇ ಈ ಸೂಚ್ಯಂಕಗಳ ಬಗ್ಗೆ ಡಿಟೇಲ್ ಆಗಿ ನಾನು ಆ ಒಂದು ಚಟುವಟಿಕೆ 3ರಲ್ಲಿ ವಿವರಣೆಯನ್ನು ನೀಡಿದ್ದೇನೆ. ಇಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಅಪವರ್ತನಗಳ ವಿಧಾನದಿಂದ ವರ್ಗ ಸಮೀಕರಣದ ಮೂಲಗಳು, ಮೂಲಗಳ ಸ್ವಭಾವ, ಸಮಾಂತರ ಶ್ರೇಣಿ ಎನ್ನನೇ ಪದ, ಎನ್ ಪದಗಳ ಸಂಖ್ಯೆ ಕಂಡುಹಿಡಿತಕ್ಕಂಥ ಮತ್ತು ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿತಕ್ಕಂಥ ಒಟ್ಟು 15 ಗರಿಷ್ಠ ಅಂಕಗಳಂತ ತೆಗೆದುಕೊಂಡಿದ್ದೇನೆ. ಈಗಾಗಲೇ ಮಾನಕ 1, ಮಾನಕ 2 ಮತ್ತು ಮಾನಕ 3 ಆ ಒಂದು ವಿಡಿಯೋದಲ್ಲಿ ನಾನು ವಿವರಣೆಯನ್ನು ನೀಡಿದ್ದೇನೆ. ಈ ಮಾನಕ 4ಕ್ಕೆ ಸಂಬಂಧಪಟ್ಟಿರುವಂತೆ ಈಗ ಕೇವಲ ಇವುಗಳ ವಿವರಣೆಯನ್ನ, ಉತ್ತರಗಳನ್ನ ನೋಡೋಣ. ಹಾಗಾಗಿ ನಾನು ನೇರವಾಗಿ ಚಟುವಟಿಕೆ 2ರ ಪರಿಹಾರಗಳಿಗೆ, ಚಟುವಟಿಕೆ 3ರ ಪರಿಹಾರಗಳು. ಇದು ಚಟುವಟಿಕೆ ಎಷ್ಟಿದೆ? ಚಟುವಟಿಕೆ 3. ಚಟುವಟಿಕೆ 3 ಇದು ಆಗಸ್ಟ್ ತಿಂಗಳಲ್ಲಿ ತೆಗೆದುಕೊಳ್ಳುವಂತಹ ಒಂದು ಚಟುವಟಿಕೆ. ಈ ಚಟುವಟಿಕೆಗೆ ನಾನು ಪರಿಹಾರವನ್ನ ನೀಡ್ತಾ ಇದ್ದೇನೆ. ಮೊದಲನೇ ಮಾನಕ 1 ನೋಡೋಣ. ಅಪವರ್ತನ ವಿಧಾನದಿಂದ ವರ್ಗ ಸಮೀಕರಣದ ಮೂಲಗಳನ್ನ ಕಂಡುಹಿಡಿಯುವುದು ಅಂತಿದೆ. ಈ ಪ್ರಶ್ನೆ 1, ಕೆಳಗಿನ ವರ್ಗ ಸಮೀಕರಣಗಳ ಮೂಲಗಳನ್ನು ಅಪವರ್ತನ ವಿಧಾನದಿಂದ ಕಂಡುಹಿಡಿರಿ ಅಂತ 3 ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೀನಿ. 3 ಪ್ರಶ್ನೆಗಳಿಗೆ ಪರಿಹಾರವನ್ನು ನೀಡಿದ್ದೇನೆ. ಒಂದನೇ ಪ್ರಶ್ನೆ 9x² - 6x + 1. ಇದನ್ನು ಅಪವರ್ತನವನ್ನ ಮಾಡ್ತಕ್ಕಂಥದ್ದು. ಅಪವರ್ತನ ಮಾಡಬೇಕಾ, ಕೊನೆಯ ಎರಡು ಪದಗಳನ್ನು ಗುಣಾಕಾರ ಮಾಡಬೇಕು. 9x² ಮಧ್ಯ ಪದ ಏನಿದೆ -6x ಅನ್ನುವಂಥದ್ದಿದೆ. ಇದನ್ನ ಗುಣಾಕಾರ ಮಾಡಿದ್ರೆ 9x² ಬರಬೇಕು. ಅದನ್ನ ಸಂಕಲನ ಅಥವಾ ವ್ಯವಕಲನ ಮಾಡಿದ -3 6x ಬರಬೇಕು. ಹಾಗಾಗಿ ಇದನ್ನ -3x - 3x ಅಂತ ಇದನ್ನ ತೆಗೆದುಕೊಂಡಾಗ ಇಲ್ಲಿ ಅಪವರ್ತನ ಅಂದ್ರೆ ಮಧ್ಯ ಪದವನ್ನ ಸೂಕ್ತ ಪದವಾಗಿ ವಿಭಾಗಿಸಲಾಗಿದೆ. ಇದರ ಬಗ್ಗೆ ನಿಮಗೆ ವಿವರಣೆಯನ್ನು ಸಂಪೂರ್ಣವಾಗಿ ಬೇಕಾಗಿತ್ತು ವರ್ಗ ಸಮೀಕರಣದ ನಾನು ವಿಡಿಯೋವನ್ನು ಮಾಡಿದ್ದೇನೆ. ಪಾರ್ಟ್ 3 ವಿಡಿಯೋವನ್ನು ನೋಡಿದ್ದೆ ಆದ್ರೆ ಅಪವರ್ತನಗಳ ಪ್ರಶ್ನೆಗಳಿಗೆ ಸಂಪೂರ್ಣವಾದಂತಹ ವಿವರಣೆಯನ್ನು ತಮಗೆ ಸಿಗುತ್ತೆ ಅಂತ ಹೇಳುತ್ತಾ, ಇಲ್ಲಿ 9x² ಮತ್ತು 3x ನಲ್ಲಿ 3x ಅನ್ನ ಕಾಮನ್ ತೆಗೆದಿನಿ. 3 3 9x² - 3 ಅಂದ್ರೆ 3, ಮತ್ತೆ 1 ಕಾಮನ್ ತೆಗೆದ 3x - 1. ಪ್ರತಿ ಅಪವರ್ತನಗಳನ್ನ 0ಗೆ ಸಮ ಮಾಡಿದಾಗ 3x - 1 = 0, 3x - 1 = 0, -1 ಆ ಕಡೆ ಹೋದಾಗ +1, -1 ಆ ಕಡೆ ಹೋದಾಗ +1, x = 3 into x ಇರುವುದರಿಂದ x 3 ಅನ್ನು ಆ ಕಡೆ ಹೋದಾಗ x = 1/3 ಅನ್ನುವಂತ ಒಂದು ಉತ್ತರ.
ಇನ್ನು ಎರಡನೇ ಪ್ರಶ್ನೆಗೆ ಪರಿಹಾರ ಇದೇ ರೀತಿಯಾಗಿರ್ತಕ್ಕಂಥ ಪ್ರಶ್ನೆ ಅಪವರ್ತನಗಳನ್ನ ಇಲ್ಲಿ ತೆಗೆದುಕೊಳ್ತಾ ಇದ್ದೀನಿ. -10x² ಅಂತಕ್ಕಂಥ ಇದೆ, ಮಧ್ಯ ಪದ ಏನಿದೆ -3x ಅನ್ನುವಂಥದ್ದು. ಇಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಮಧ್ಯ ಪದವನ್ನ ಸೂಕ್ತ ಪದವಾಗಿ ವಿಭಾಗಿಸಿದಾಗ -5x + 2x ಅಂತಕ್ಕಂಥ ತೆಗೆದುಕೊಳ್ಳಲಾಗಿದೆ. ಈ ಮಧ್ಯ ಪದವನ್ನು ಸೂಕ್ತ ಪದವಾಗಿ ವಿಭಾಗಿಸಿದಾಗ -5x + 2x, ಮತ್ತೆ ಕಾಮನ್ ತೆಗೆದುಕೊಳ್ಳಲಾಗಿದೆ, ಇಲ್ಲಿ ಎರಡನ್ನ ಕಾಮನ್ ತೆಗೆದುಕೊಳ್ಳಲಾಗಿದೆ. ಮತ್ತೆ x - 5 ಅನ್ನು ಸಾಮಾನ್ಯ ತೆಗೆದಾಗ x + 2 = 0. ಪ್ರತಿ ಅಪವರ್ತನ ಸೊನ್ನೆಗೆ ಸಮ ಮಾಡಲಾಗಿದೆ. X = -5 ಆ ಕಡೆ ಹೋದ್ರೆ +5, +2 ಆ ಕಡೆ ಹೋದ್ರೆ -2 ಅನ್ನುವಂತಹ ಎರಡು ಮೂಲಗಳು. ಪ್ರತಿಯೊಂದು ವರ್ಗ ಸಮೀಕರಣವು ಎರಡು ಮೂಲಗಳನ್ನು ಹೊಂದಿರುತ್ತೆ. ಇನ್ನು ಮೂರನೇ ಪ್ರಶ್ನೆಗೆ ಪರಿಹಾರ x² - 2x = 15. ಇದು ಆ ವರ್ಗ ಸಮೀಕರಣದ ಆದರ್ಶ ರೂಪದಲ್ಲ, ಹೀಗಾಗಿ +15 ಈ ಕಡೆ ತಂದ -15 ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಾಯಿತು. ಮತ್ತೆ ಅದೇ ರೀತಿಯಾಗಿ ಇದನ್ನು ಅಪವರ್ತನವನ್ನು ಮಾಡ್ತಕ್ಕಂಥದ್ದು ಮೈನಸ್ ಇಂಟು ಪ್ಲಸ್ -15x² ಇದೆ, ಮಧ್ಯದ ಪದ ಏನಿದೆ -2x ಇದೆ, ಮತ್ತೆ ಇದನ್ನ 5x - 3x ಅಂತಕ್ಕಂಥದ್ದು. ಇಲ್ಲಿ ಮೈನಸ್ ಅನ್ನ ಬರಬೇಕಾಗಿದೆ, ಹಾಗಾಗಿ ಇಲ್ಲಿ ಮೈನಸ್ ಇರಬೇಕು, ಇಲ್ಲಿ ಪ್ಲಸ್ ಇರಬೇಕು. ಮೈನಸ್ ಮಧ್ಯ ಪದವನ್ನ ಸೂಕ್ತ ಪದವಾಗಿ ವಿಭಾಗಿಸಿದಾಗ -5x + 3x, ಮತ್ತೆ ಕಾಮನ್ ಅನ್ನು ತೆಗೆದುಕೊಳ್ಳಲಾಗಿದೆ. ಮತ್ತೆ ಪ್ರತಿ ಅಪವರ್ತನವನ್ನು ಸೊನ್ನೆಗೆ ಸಮ ಮಾಡಿದಾಗ x - 5 = 0, x + 3 = 0 ಅಂದ್ರೆ +3 ಅನ್ನ ಆ ಕಡೆ ಹೋದಾಗ -3, -5 ಅನ್ನ ಬಲಭಾಗದಲ್ಲಿ ಹೋದಾಗ +5, ಹಾಗಾಗಿ x = 5 ಮತ್ತು x = -3 ಅನ್ನುವಂತಹ ಉತ್ತರ. ಇನ್ನು ಮಾನಕ ಎರಡಕ್ಕೆ ಸಂಬಂಧಪಟ್ಟಿರುವಂತೆ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ವಿವೇಚಿಸ್ತಕ್ಕಂಥದ್ದು. ಈ ಕೆಳಗಿನ ವರ್ಗ ಸಮೀಕರಣಗಳ ಮೂಲಗಳ ಸ್ವಭಾವವನ್ನು ವಿವೇಚಿಸಿ ಮತ್ತೆ ಮೂರು ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೇನೆ. ಈ ಮೂರು ಪ್ರಶ್ನೆಗಳಿಗೆ ಆ ಒಂದು ಸ್ವಭಾವವನ್ನು ವಿವೇಚನೆ ಮಾಡ್ತಕ್ಕಂಥದ್ದು ಅಂದ್ರೆ ಶೋಧಕದ ಬೆಲೆಯನ್ನು ಕಂಡುಹಿಡಿಯುವುದರ ಮೂಲಕ ಅದರ ಸ್ವಭಾವವನ್ನು ನಾವು ಹೇಳ್ತೀವಿ. ಇಲ್ಲಿ ಫಸ್ಟ್ ಪ್ರಶ್ನೆ 2x² - 5 + 2x = 0 ಇದೆ. ಇದು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿಲ್ಲ, ಹಾಗಾಗಿ x² 2x² + 2x - 5 = 0 ವರ್ಗ ಸಮೀಕರಣ ಆದರ್ಶ ರೂಪದಲ್ಲಿ ಬಂತು. ಎ ಅಂದ್ರೆ 2, ಬಿ ಅಂದ್ರೆ 2, ಸಿ ಅಂದ್ರೆ -5 ಬೆಲೆಗಳನ್ನು ಬರ್ಕೊಳ್ಳಲಾಗಿದೆ. ಇದು ಶೋಧಕದ ಬೆಲೆಯನ್ನು ಕಂಡುಹಿಡಿಯುವಂತ ಸೂತ್ರ delta is equal to b square minus 4ac. B ಅಂದ್ರೆ 2, ಸ್ಕ್ವೇರ್ ಇದೆ ಸ್ಕ್ವೇರ್ ಮೈನಸ್ 4, ಎ ಅಂದ್ರೆ 2, ಸಿ ಅಂದ್ರೆ -5, ಎರಡರ ವರ್ಗ 4, ಮೈನಸ್ ಇಂಟು ಮೈನಸ್ ಪ್ಲಸ್ 4 2 8, 8 ಇಲ್ಲ 40 ಅಂದ್ರೆ 40 ಪ್ಲಸ್ 4 ಅನ್ನ ಕೂಡಿಸಿದ 44, 44 ಅನ್ನುವಂಥ 0ಕ್ಕಿಂತ ಹೆಚ್ಚಾಗಿದೆ ಬೆಲೆ. ಹೀಗಾಗಿ ಮೂಲಗಳ ಸ್ವಭಾವ ಏನಿದೆ, ಮೂಲಗಳು ವಾಸ್ತವ ಮತ್ತು ಭಿನ್ನ ಅನ್ನುವಂಥ ಉತ್ತರವನ್ನು ಇಲ್ಲಿ ಬರೆಯಲಾಗಿದೆ. ಇನ್ನು ಎರಡನೇ ಪ್ರಶ್ನೆ, ಇದು ಕೂಡ ಈಗಾಗಲೇ ಆದರ್ಶ ರೂಪದಲ್ಲಿದೆ. ಎ ಬೆಲೆ 2, ಬಿ ಬೆಲೆ 8, ಸಿ ಬೆಲೆ -5, b square minus 4ac, b ಅಂದ್ರೆ 8, 4, ಎ ಅಂದ್ರೆ 2, ಸಿ ಅಂದ್ರೆ -5, 8ರ ವರ್ಗ 64, ಮೈನಸ್ ಇಂಟು ಮೈನಸ್ ಪ್ಲಸ್ 4 7 8, 8 ಇಲ್ಲಿ 40 ಅಂದ್ರೆ 104. ಇದು ಕೂಡ 0ಕ್ಕಿಂತ ಹೆಚ್ಚಾಗಿರೋದ್ರಿಂದ ಮೂಲಗಳು ವಾಸ್ತವ ಮತ್ತು ಭಿನ್ನ ಅಥವಾ ವಿಭಿನ್ನ ಅನ್ನುವಂಥ ಉತ್ತರವನ್ನು ಬರೀತಕ್ಕಂಥದ್ದು. ಇನ್ನು ಮೂರನೇ ಪ್ರಶ್ನೆಗೆ ಉತ್ತರ x² minus 4x plus 6 is equal to 0. A ಅಂದ್ರೆ 1, ಬಿ ಅಂದ್ರೆ -4 ಇದೆ, ಸಿ ಅಂದ್ರೆ +6, ಇದು ಶೋಧಕದ ಬೆಲೆ delta is equal to b square minus 4ac ಅಲ್ಲಿ ಬೆಲೆಗಳನ್ನು ಆದೇಶಿಸಲಾಗಿದೆ. ಬಿ ಅಂದ್ರೆ -4, ಸ್ಕ್ವೇರ್ ಇದೆ -4, ಎ ಅಂದ್ರೆ 1, ಸಿ ಅಂದ್ರೆ 6. 4ರ ವರ್ಗ 16, 4 1 4, 4 6 24 ಅಂದ್ರೆ ಕಳೆದಾಗ ಒಂದು ಧನ ಒಂದು ಋಣ ಪೂರ್ಣಾಂಕ ಇದೆ, ದೊಡ್ಡ ಪೂರ್ಣಾಂಕದ ಹಿಂದಿನ ಚಿಹ್ನೆ ಮೈನಸ್ ಬರುತ್ತೆ. ಹಾಗಾಗಿ ಡೆಲ್ಟಾ is equal to -8 ಅನ್ನೋದು ಇದು 0ಕ್ಕಿಂತ ಚಿಕ್ಕದು. ಡೆಲ್ಟಾ ಬೆಲೆ 0ಕ್ಕಿಂತ ಚಿಕ್ಕದಾದಾಗ ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿರುವುದಿಲ್ಲ ಅಥವಾ ಊಹಾ ಮೂಲಗಳು ಅಂತ ಯಾವುದಾದ್ರೂ ಒಂದು ಉತ್ತರವನ್ನು ತಾವು ಇಲ್ಲಿ ಬರೀಬಹುದು. ಹಾಗಾಗಿ ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿರುವುದಿಲ್ಲ. ಇನ್ನು ಮಾನಕ 3ಕ್ಕೆ ಸಂಬಂಧಪಟ್ಟಂತೆ ಸಮಾಂತರ ಶ್ರೇಣಿ ಘಟಕ, ಸಮಾಂತರ ಶ್ರೇಣಿಯ n-ನೇ ಪದವನ್ನು ಕಂಡುಹಿಡಿಯುವಂಥದ್ದು. ಈ ಕೆಳಗಿನ ಸಮಾಂತರ ಶ್ರೇಣಿಯ n-ನೇ ಪದವನ್ನು ಕಂಡುಹಿಡಿರಿ. ಒಂದನೇ ಪ್ರಶ್ನೆ 2, 6, 10 ಈ ಸಮಾಂತರ ಶ್ರೇಣಿಯ 12ನೇ ಪದವನ್ನು ಕಂಡುಹಿಡಿಯಿರಿ. ಇಲ್ಲಿ ಎ ಅಂದರೆ ಮೊದಲನೇ ಪದ, ಡಿ ಅಂದ್ರೆ a2 minus ಇದು a1, ಇದು a2, ಇದು a3 ಅನ್ನುವಂಥದ್ದು. A1 a2 a3, a2 minus a1 ಅಂದ್ರೆ a2 ಅಂದ್ರೆ 6, a1 ಅಂದ್ರೆ 2, 6ರಲ್ಲಿ 2 ಕಳೆದಾಗ 4, n ಅಂದ್ರೆ ಪದಗಳ ಸಂಖ್ಯೆ 12 ಇದೆ, 12ನೇ ಪದವನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. 12ನೇ ಪದ. ಹಾಗಾಗಿ n is equal to a plus bracket n minus 1 into d ಅನ್ನುವಂಥ ಸೂತ್ರ. ಎ ಅಂದ್ರೆ 2, ಎನ್ ಅಂದ್ರೆ 12 ಮೈನಸ್ 1, ಡಿ ಅಂದ್ರೆ 4. ಇಲ್ಲಿ 12ರಲ್ಲಿ 1 ಕಳೆದ್ರೆ 11, 11 4 44 ಪ್ಲಸ್ 2 ಅಂದ್ರೆ ಈ ಶ್ರೇಣಿಯ 12ನೇ ಪದ ಎಷ್ಟು ಬಂತು? 46 ಅನ್ನುವಂಥ ಉತ್ತರ. ಅದೇ ರೀತಿ ಇಲ್ಲಿ ಮತ್ತೊಂದು ಶ್ರೇಣಿಯನ್ನು ಕೊಡಲಾಗಿದೆ. ಎ ಅಂದ್ರೆ ಮೊದಲನೇ ಪದ -37, ಡಿ ಅಂದ್ರೆ a2 ಅಂದ್ರೆ -33, ಮೈನಸ್ ಸೂತ್ರ ಇದೆ ಇಲ್ಲಿ ಮೈನಸ್ ಇದೆ, ಮತ್ತೆ a1 ಅಂದ್ರೆ ಮೈನಸ್ ಇದೆ, ಮೈನಸ್ ಇಂಟು ಮೈನಸ್ ಪ್ಲಸ್ 37, 37ರಲ್ಲಿ 33 ಕಳೆದ 4, ಎನ್ ಅಂದ್ರೆ ಪದಗಳ ಸಂಖ್ಯೆ 15 ಇದೆ, 15ನೇ ಪದ ಎಷ್ಟು ಅಂತ ಕೇಳಿದರೆ ಅದೇ ಸೂತ್ರ, ಎ ಅಂದ್ರೆ -37, ಎನ್ ಅಂದ್ರೆ 15, ಮೈನಸ್ 1, ಡಿ ಅಂದ್ರೆ 4. 15ರಲ್ಲಿ ಒಂದು ಕಳೆದ 14, 14 4 56, ಇದು -37 ಇದೆ, ಕಳೆದಾಗ ಬಂದಿರತಕ್ಕಂಥ ಉತ್ತರ ಸಮಾಂತರ ಶ್ರೇಣಿಯ ಈ ಸಮಾಂತರ ಶ್ರೇಣಿಯ 15ನೇ ಪದ ಎಷ್ಟು? 9, 19 ಅನ್ನುವಂಥ ಉತ್ತರ. ಮೂರನೇ ಪ್ರಶ್ನೆ ಎ ಅಂದ್ರೆ 8, ಡಿ ಅಂದ್ರೆ a2 minus a1 ಅಂದ್ರೆ 3ರಲ್ಲಿ 8 ಕಳೆದಾಗ -5, ಎನ್ ಅಂದ್ರೆ ಪದಗಳ ಸಂಖ್ಯೆ 20, 20ನೇ ಪದವನ್ನು ಕಂಡುಹಿಡಿ ಅಂತ ಹೇಳಿದ್ದಾರೆ. N is equal to a plus bracket n minus 1 into d, a ಅಂದ್ರೆ 8, ಎನ್ ಅಂದ್ರೆ 20, ಮೈನಸ್ 1, ಡಿ ಅಂದ್ರೆ -5, ಇದು 20ರಲ್ಲಿ 1 ಕಳೆದ್ರೆ 19, ಮೈನಸ್ 5 ಇದೆ, 19 5 95, ಪ್ಲಸ್ ಇಂಟು ಮೈನಸ್ ಮೈನಸ್ ಇದೆ, 95ರಲ್ಲಿ 8 ಕಳೆದಾಗ ಮೈನಸ್ 87 ಅನ್ನುವಂಥ ಉತ್ತರ. ಈ ಸಮಾಂತರ ಶ್ರೇಣಿ 20ನೇ ಪದ ಎಷ್ಟು? -87. ಇನ್ನು ಮಾನಕ 4ಕ್ಕೆ ಸಂಬಂಧಪಟ್ಟಿರುವಂತೆ ಸಮಾಂತರ ಶ್ರೇಣಿಯಲ್ಲಿರುವ ಪದಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಕೊನೆಯ ಪದವನ್ನು ಕೊಟ್ಟಿರ್ತಾರೆ, ಇಲ್ಲಿ ಎಷ್ಟು ಪದಗಳಿವೆ ಅನ್ನುವಂಥದ್ದು ಕಂಡುಹಿಡಿಯಬೇಕು. 7, 13, 19 ಡ್ಯಾಶ್ ಡ್ಯಾಶ್, ಇದು a1 ಅಂತಕ್ಕಂಥದ್ದು, ಇದು a2 ಎರಡನೇ ಪದ, ಇದು ಮೂರನೇ ಪದ, ಡ್ಯಾಶ್ ಡ್ಯಾಶ್ ಡ್ಯಾಶ್, ಇದು an ಅಂತಕ್ಕಂಥದ್ದು. ಹಾಗಾದ್ರೆ a1 ಅಂದ್ರೆ ಎ ಅಂದ್ರೆ 7, ಮೊದಲನೇ ಪದ 7, ಡಿ ಅಂದ್ರೆ a2 minus a1 ಅಂದ್ರೆ 13ರಲ್ಲಿ 7 ಅಂದ್ರೆ 6, an ಅಂದ್ರೆ ಕೊನೆಯ ಪದ 205, ಪದಗಳ ಸಂಖ್ಯೆಯನ್ನು ಕಂಡುಹಿಡಿ ಅಂತ ಹೇಳಿದರೆ ಸೂತ್ರವನ್ನು ಬರೆಯಲಾಗಿದೆ. ಮತ್ತೆ ಈ ಸೂತ್ರವನ್ನು ಈ ಕಡೆ ಅದು ಆ ಎಡಭಾಗ ಮತ್ತು ಬಲಭಾಗಗಳನ್ನು ಬದಲಾಯಿಸಿ ಬರೆಯಲಾಗಿದೆ. ಕಾರಣ ನಾವು ಇಲ್ಲಿ ಏನ್ ಬೆಲೆ ಕೊಟ್ಟಿದ್ದಾರೆ.
ಅಥವಾ ನೇರವಾಗಿ ಹಾಗೆ ಬೆಲೆಯನ್ನು ತುಂಬಬಹುದು. ಎ ಅಂದ್ರೆ 7, ಎನ್ ಅಂದ್ರೆ ಕಂಡುಹಿಡಿಬೇಕಾದ 1, ಡಿ ಅಂದ್ರೆ 6, is equal to N ಅಂದ್ರೆ ಕೊನೆಯ ಪದ 205. ಈ ಪ್ಲಸ್ 7 ಈ ಕಡೆ ಹೋದಾಗ ಮೈನಸ್ 7 ಆಯ್ತು. 205ರಲ್ಲಿ 7 ಕಳೆದ 198, n minus 1 into 6 ಇರೋದ್ರಿಂದ 6 ಈ ಕಡೆ ಬಂತು. 6 ಒಂದಲಿ 6, 6 ಮೂರ್ಲೆ 18, ಇನ್ನೂ 1 ಉಳಿತು, ಮತ್ತೆ 6 ಮೂರ್ಲೆ 18. N is equal to minus 1 ಆ ಕಡೆ 33, ಮೈನಸ್ 1 ಆ ಕಡೆ ಹೋದ್ರ ಪ್ಲಸ್ 1, n is equal to 33 plus 1 34 ಅಂದ್ರೆ ಈ ಸಮಾಂತರ ಶ್ರೇಣಿಯಲ್ಲಿರುವ ಪದಗಳ ಸಂಖ್ಯೆ ಎಷ್ಟು? 34 ಅನ್ನುವಂತ ಉತ್ತರ. ಇನ್ನು ಎರಡನೇ ಪ್ರಶ್ನೆ 3 8 13 18 ಡ್ಯಾಶ್ ಡ್ಯಾಶ್ 78. ಇದು ಕೊನೆಯ ಪದ. ಎ ಅಂದ್ರೆ 3, ಡಿ ಅಂದ್ರೆ 8ರಲ್ಲಿ 3 ಹೋದ್ರೆ 5, ಕೊನೆಯ ಪದ ಎನ್ ಅಂದ್ರೆ 78, ಎನ್ ಅಂದ್ರೆ ಕಂಡುಹಿಡಿಬೇಕು. ಸೇಮ್ ಎನ್ ಎ ಬೆಲೆ ಆದೇಶಿಸಲಾಗಿದೆ, ಎನ್ ಹಾಗೆ, ಡಿ ಅಂದ್ರೆ 5, ಎ ಅಂದ್ರೆ 78, ಪ್ಲಸ್ 3 ಆ ಕಡೆ ಹೋದಾಗ ಮೈನಸ್ 3 ಆಯ್ತು. 78ರಲ್ಲಿ 3 ಕಳೆದ್ರೆ 75. ಇದು ಇಂಟು ಇರೋದು n minus 5, n minus 1 into 5 ಇದೆ, 5 ಈ ಕಡೆ ತಂದ ಛೇದ ಹೋಯ್ತು. 5 ಅಂದ್ರೆ 5, 5 ಅಂದ್ರೆ 5, 5 ಐದು 25 ಅಂದ್ರೆ n is equal to 15, minus 1 ಈ ಕಡೆ ತಂದ ಪ್ಲಸ್ 1 ಅಂದ್ರೆ n is equal to ಎಷ್ಟಾಯ್ತು? 15 ಪ್ಲಸ್ 1 ಅಂದ್ರೆ 16. ಈ ಸಮಾಂತರ ಶ್ರೇಣಿಯಲ್ಲಿರುವ ಪದಗಳ ಸಂಖ್ಯೆ ಎಷ್ಟು? 16. ಮೂರನೇ ಪ್ರಶ್ನೆ 53 38 23 ಡ್ಯಾಶ್ ಡ್ಯಾಶ್ ಮೈನಸ್ 22. ಈ ಸಮಾಂತರ ಶ್ರೇಣಿಯಲ್ಲಿರುವ ಪದಗಳ ಸಂಖ್ಯೆಯನ್ನು ಕಂಡುಹಿಡಿರಿ ಅಂತಿದೆ. ಎ ಅಂದ್ರೆ 53, ಡಿ ಅಂದ್ರೆ 38ರಲ್ಲಿ 53 ಕಳೆದ ಮೈನಸ್ 15, ಎನ್ ಅಂದ್ರೆ ಕೊನೆಯ ಪದ ಮೈನಸ್ 22, ಎನ್ ಕಂಡುಹಿಡಿಬೇಕು. ಇಲ್ಲಿ ಎ ಬೆಲೆ ಆದೇಶಿಸಲಾಗಿದೆ, ಎನ್ ಹಾಗೆ 1, ಡಿ ಅಂದ್ರೆ ಮೈನಸ್ 15 is equal to N ಅಂದ್ರೆ minus 22. N minus 1 into minus 15 is equal to minus 22 plus 53 ಆ ಕಡೆ ಹೋದ್ರೆ ಮೈನಸ್ 53, ಎರಡು ಋಣ ಪೂರ್ಣಾಂಕ ಇವೆ, ಕೂಡಿಸಿದಾಗ ಮೈನಸ್ 75 ಆಯ್ತು. ಎನ್ ಮೈನಸ್ 1 ಇಂಟು ಮೈನಸ್ 15 ಎರಡಕ್ಕೂ ಗುಣಾಕಾರ ಇರೋದ್ರಿಂದ ಮೈನಸ್ 15 ಈ ಕಡೆ ಬಂತು. 15 15 ಆಯ್ತು. 15 ಒಂದ್ಲೆ 15, 15 ಐದ್ಲೆ 75. ಈಗ ಎಷ್ಟು ಉಳಿತು ಅಂದ್ರೆ 5 ಉಳಿತು. ಮೈನಸ್ 1 ಆ ಕಡೆ ಹೋದ್ರೆ ಪ್ಲಸ್ 1 ಅಂದ್ರೆ n is equal to 5 plus 1 ಅಂದ್ರೆ 6. ಈ ಸಮಾಂತರ ಶ್ರೇಣಿಯಲ್ಲಿರುವ ಪದಗಳ ಸಂಖ್ಯೆ ಎಷ್ಟು? 6 ಅನ್ನುವಂತ ಉತ್ತರ. ನೆಕ್ಸ್ಟ್ ಮುಂದಿನ ಮಾನಕ, ಕೊನೆಯ ಮಾನಕ, ಐದನೇ ಮಾನಕ, ಸಮಾಂತರ ಶ್ರೇಣಿಯ ಎನ್ ಪದಗಳವರೆಗಿನ ಮೊತ್ತ ಕಂಡುಹಿಡಿಯಿರಿ ಅಂತಿದೆ. ಪ್ರಶ್ನೆ ಸಂಖ್ಯೆ 5. ಈ ಕೆಳಗಿನ ಸಮಾಂತರ ಶ್ರೇಣಿಯ ಎನ್ ಪದಗಳ ಮೊತ್ತ ಕಂಡುಹಿಡಿರಿ. 2 6 10 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿ 10 ಪದಗಳವರೆಗಿನ ಮೊತ್ತ. 2 6 10, ಎ ಅಂದ್ರೆ 2, ಡಿ ಅಂದ್ರೆ 6 ಮೈನಸ್ 2 ಅಂದ್ರೆ 4, ಎನ್ ಅಂದ್ರೆ ಪದಗಳ ಸಂಖ್ಯೆ 10, ಎಸ್ ಎನ್ ಅನ್ನು ಕಂಡುಹಿಡಿಬೇಕು. S n is equal to n ಭಾಗಿಲೆ 2 bracket 2a plus bracket n minus 1 into d, n ಅಂದ್ರೆ 10 divided by 2, 2 into a ಅಂದ್ರೆ 2 ಪ್ಲಸ್ ಎನ್ ಅಂದ್ರೆ 10, 1ಕ್ಕೆ 1, ಡಿ ಅಂದ್ರೆ 4. ಇಲ್ಲಿ 2 ಅಂದ್ರೆ 2, 2 ಇಲ್ಲಿ 10 ಅನ್ನ ಹೋಯ್ತು, ಉಳಿತು ಎಷ್ಟು ಇಲ್ಲಿ 5, 2 2 4, ಇಲ್ಲಿ 10ರಲ್ಲಿ 1 9 ಇಂಟು 4. ಈಗ ಮತ್ತೆ 5ಕ್ಕೆ 5 4 ಪ್ಲಸ್ 9 4 36 ಪ್ಲಸ್ 4 40, 45 200 ಅಂದ್ರೆ S n is equal to ಅಂದ್ರೆ ಇದು 10 ಪದಗಳವರೆಗಿನ ಮೊತ್ತ ಎಷ್ಟು? 200 ಅನ್ನುವಂತ ಉತ್ತರ. ಇನ್ನು ಎರಡನೇ ಪ್ರಶ್ನೆ, ಮೇಲ್ಗಡೆ ಪದಗಳ ಸಂಖ್ಯೆ ಕಂಡುಹಿಡ್ತಕ್ಕಂಥ ಸೇಮ್ ಶ್ರೇಣಿಯನ್ನು ತೆಗೆದುಕೊಳ್ಳಲಾಗಿದೆ. ಇಲ್ಲಿ ಎ -37, ಡಿ ಅಂದರೆ 4, ಎನ್ ಅಂದರೆ 15, ಎಸ್ ಎನ್ ಕಂಡುಹಿಡಿತಕ್ಕಂಥದ್ದು. ಅಲ್ಲಿ ಎ ಎನ್ ಇತ್ತು, ಇಲ್ಲಿ ಎಸ್ ಎನ್. ಎನ್ ಬಾಗಿಲೆ 2 ಬ್ರಾಕೆಟ್ ಸೇಮ್ ಸೂತ್ರ, ಎನ್ ಅಂದ್ರೆ 15, 2 ಇಂಟು ಎ ಅಂದ್ರೆ -37, ಎನ್ ಅಂದ್ರೆ 15, 1, ಡಿ ಅಂದ್ರೆ 4, -37 ಎರಡ್ಲೆ ಅಂದ್ರೆ -74, 15ರಾಗ 1 ಕಳೆದ್ರೆ 14 ನಾಲ್ಕಲೆ 56. ಛೇದಂತೂ ಹೋಗಿಲ್ಲ, ಹಾಗೆ ಇಡಲಾಗಿದೆ. ಇದು ಕಳೆದಾಗ -18 ಬಂತು. 2 ಅಂದ್ರೆ 2, 2 9 18 ಅಂದ್ರೆ ಮೈನಸ್ ಆಗಿ ಉಳಿತು. 15 9 135 ಅಂದ್ರೆ ಈ ಸಮಾಂತರ ಶ್ರೇಣಿಯ 15 ಪದಗಳವರೆಗಿನ ಮೊತ್ತ -135 ಅಂತ. ಇನ್ನು ಕೊನೆಯ ಪ್ರಶ್ನೆ 8 3 -2 ಈ ಸಮಾಂತರ ಶ್ರೇಣಿ 20 ಪದಗಳವರೆಗಿನ ಮೊತ್ತ ಅಂದ್ರೆ ಎನ್ ಬೆಲೆ 20 ತುಂಬಲಾಗಿದೆ. 2 ಅಂದ್ರೆ 2, 2 ಹತ್ತಲೆ 10, 2 ಎ ಅಂದ್ರೆ 8 ಪ್ಲಸ್ ಎನ್ ಅಂದ್ರೆ 20 ಮೈನಸ್ 1 ಡಿ ಅಂದ್ರೆ -5. 2 8 16, 20ರಲ್ಲಿ 1 ಕಳೆದ್ರೆ 19, 19 5 95, ಪ್ಲಸ್ ಇಂಟು ಮೈನಸ್ ಮೈನಸ್ 95ರಲ್ಲಿ 16 ಕಳೆದ -79, ಗುಣಾಕಾರ ಮಾಡಿದಾಗ -790 ಅನ್ನುವಂಥದ್ದು. ಈ ಸಮಾಂತರ ಶ್ರೇಣಿಯ 20 ಪದಗಳವರೆಗಿನ ಮೊತ್ತ -790. ಆದ್ಮೇಲೆ ಈ ರೀತಿಯಾಗಿ ಈ ಒಂದು ಮುಂದೆ ಬರುವಂತ ಎಲ್ಲ 3, 4, 5, 6, 7, 8 ಚಟುವಟಿಕೆಗಳು ಮತ್ತು ರೂಪಣಾತ್ಮಕ ಮೌಲ್ಯಮಾಪನ 2, 3 ಮತ್ತು 4 ಪರೀಕ್ಷೆಗಳಿಗೆ ಸಂಪೂರ್ಣವಾದಂತಹ ಪ್ರಶ್ನೆ ಪತ್ರಿಕೆಯ ಜೊತೆಗೆ ಅದರ ಪರಿಹಾರವನ್ನು ಕೂಡ ನೀಡ್ತಾ ಇದ್ದೇನೆ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.